ದೇಶದಲ್ಲಿ ಹದಿಮೂರು ಒಂದೇ ಭಾರತ್ ರೈಲುಗಳ ಸಂಚಾರಕ್ಕೆ ಶೀಘ್ರ ಚಾಲನೆ ನೀಡಲಾಗುವುದು ಎಂದು ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಮೈಸೂರಿನಲ್ಲಿಂದು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ಜನತೆಗೆ ನೆರವಾಗಲೆಂದು ದೇಶದ ವಿವಿಧ ರಾಜ್ಯಗಳಿಂದ ವಂದೇ ಭಾರತ್ ರೈಲಿಗೆ ಚಾಲನೆ ಸಿಗಲಿದೆ. ಎರಡು ಹಂತಗಳಲ್ಲಿ ವಂದೇ ಭಾರತ್ ರೈಲು ಸಂಚಾರ ಉದ್ಘಾಟನೆಯಾಗಲಿದೆ ಎಂದರು. ವಾರಣಾಸಿಯಿಂದ ಹೊರಡುವ ರೈಲು ಜಾರ್ಖಂಡ್ನ ದೇವಘಡ ಜಿಲ್ಲೆಗೆ ತಲುಪಲಿದೆ. ಇದೇ ಹದಿನೈದರಂದು ಆರು ರೈಲುಗಳು ಹಾಗೂ ಹದಿನಾರರಂದು ಉಳಿದ ಏಳು ರೈಲುಗಳಿಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ದೇಶಕ್ಕೆ ಸಾಮಾನ್ಯ ಜನರ ಒಡನಾಟದೊಂದಿಗಿರುವ ರೈಲ್ವೆ ಇಲಾಖೆಯನ್ನು ಅಭಿವೃದ್ಧಿಪಡಿಸುವುದೇ ನಮ್ಮ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು.
ಮಧುರೆಯಿಂದ ಬೆಂಗಳೂರಿನ ರೈಲನ್ನು ನಾನೇ ಫ್ಲಾಗ್ ಅಪ್ ಮಾಡಿದೆ. ಹಾಗಾಗಿ ದೇಶಕ್ಕೆ ಒಂದು ರೈಲ್ವೆ ಸಾಮಾನ್ಯ ಜನರ ಒಡನಾಟ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಇದರೊಳಗೆ ಪ್ರಯಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ narendra modi ಎಲ್ಲ ಕಡೆ ಎರಡೆರಡು ಹಾಕಿದ್ರೆ ನನಗೆ ಮೂರು ಮೂರು ಕಡೆ ಹಾಕಿ ನೀವು ಸುತ್ತಾಡಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ.